ನಮಸ್ಕಾರ ವೀಕ್ಷಕರೇ, ಇವತ್ತು ಬಹಳಷ್ಟು ಜನಕ್ಕೆ ಗೊತ್ತಿರುವಂತ ಒಂದು ಜಾಗ, ಬೆಂಗಳೂರು ದಕ್ಷಿಣದಲ್ಲಿರೋರ್ಗೆ, ಉತ್ತರಹಳ್ಳಿ ವಾಸಿಯವ್ರಿಗೆ ಗೊತ್ತಿರುವಂತ ಒಂದು ಜಾಗಕ್ಕೆ ನಿಮ್ಮನ್ನ ಚಿತ್ರಲೋಕ ಡಾಟ್ ಕಾಮ್ ಮೂಲಕ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದು ಅಂತಂದ್ರೆ ನಿಮ್ಗೆ ಉತ್ತರಹಳ್ಳಿ ಸರ್ಕಲ್ ಅಲ್ಲಿ ಇರುವಂತಹ ವೈಷ್ಣವಿ ವೈಭವಿ ಟ್ವಿನ್ ಥಿಯೇಟರ್ಸ್. ಈ ಟ್ವಿನ್ ಥಿಯೇಟರ್ ಕಾನ್ಸೆಪ್ಟ್ ಬೆಂಗಳೂರಲ್ಲಿ ಬಹಳ ಕಡಿಮೆ ಇದೆ. ಚೆನ್ನೈನಲ್ಲಿ ಮತ್ತೆ ಆಂಧ್ರದಲ್ಲಿ, ಹೈದರಾಬಾದಲ್ಲಿ ಮೊದಲಿನ ತುಂಬಾ ಇತ್ತು. ನಮ್ಮಲ್ಲಿ ಟ್ವಿನ್ ಥಿಯೇಟರ್ಸ್ ಇದೆ. ಮೊದಲು ನರ್ತಕಿ ಸ್ವಪ್ನ ಇತ್ತು, ಆಮೇಲೆ ಸಂಪಿಗೆ ಮತ್ತು ರಂಗನಾಥ ಇತ್ತು. ಸೊ ಈ ತರ ಆಮೇಲೆ ವೀರೇಶದಲ್ಲಿ ಮೊದಲು ಒಂದಿತ್ತು, ಅದನ್ನ ಎರಡು ಮಾಡಿದ್ರು. Twin theatres complex Bengaluru south ಅಲ್ಲಿ ಟ್ವಿನ್ ಥಿಯೇಟರ್ ಕಾಂಪ್ಲೆಕ್ಸ್ ಇರೋದು ವೈಷ್ಣವಿ ಮತ್ತೆ ವೈಭವಿ ಈ ಥಿಯೇಟರ್. ನೋಡಿ, ಇತ್ತೀಚೆಗೆ ಸುಮಾರು ಒಂದು ಐದು ಕೋಟಿ ಖರ್ಚು ಮಾಡಿ ಈ ಥಿಯೇಟರ್ನ ರಿನೋವೇಷನ್ ಮಾಡಿದ್ದಾರೆ. ಆ ರಿನೋವೇಷನ್ ಮಾಡಿ ನೋಡಿ, ಇದೇನೆ ಇದು ಬುಕಿಂಗ್ ಕೌಂಟರ್. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಹೇಗಿರುತ್ತೋ ಆ ತರ ಮಲ್ಟಿಪ್ಲೆಕ್ಸ್ ಇದರಲ್ಲಿ ಹೇಗಿರುತ್ತೋ ಆ ತರ ಆ ಎಲ್ಲ ಒಂದು ವ್ಯವಸ್ಥಿತವಾಗಿ ಒಂದು ಆ ವೈಷ್ಣವಿ ವೈಭವಿ ಕಾಂಪ್ಲೆಕ್ಸ್ ಏನಿದೆ ಉತ್ತರಹಳ್ಳಿ, ಆ ಅವ್ರು ಯಾರು ಅಲ್ಲ ಬೇರೆ ನಮ್ಮ ಚಲನಚಿತ್ರ ಆ ರಂಗದಲ್ಲಿ ಒಂದು ಪ್ರಮುಖರು. ನೋಡಿ ಎಷ್ಟು ಚೆನ್ನಾಗಿ ಒಂದು ವ್ಯವಸ್ಥಿತವಾಗಿ ಹೇಗೆ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲಾನು. ಎಲ್ಲ ಸಿಸ್ಟಮ್ ಆನ್ಲೈನ್ ಬುಕಿಂಗ್ ಇದೆ. ಆ ಮತ್ತೆ ಇಲ್ಲಿ ಕೌಂಟರ್ ನಲ್ಲೂ ಟಿಕೆಟ್ಸ್ ಕೊಡ್ತಾರೆ. ನೀವು ಒಂದು ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋದ್ರೆ ಹೇಗಿರುತ್ತೋ ಆ ರೀತಿ ಒಂದು ಈ ಟ್ವಿನ್ ಥಿಯೇಟರ್ ಕಾಂಪ್ಲೆಕ್ಸ್ ಅಲ್ಲಿ ಪ್ರತಿಯೊಂದನ್ನು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಬುಕ್ ಮೈ ಶೋನಲ್ಲಿ ಟಿಕೆಟ್ ಆಗುತ್ತೆ, ಆನ್ಲೈನ್ ಮತ್ತೆ ಅವರ ಸ್ವಂತ ವೆಬ್ಸೈಟ್ ಇದೆ, ಪ್ರತಿಯೊಂದು ಇದೆ. ಬಹಳ ವ್ಯವಸ್ಥಿತವಾಗಿ ಇತ್ತೀಚೆಗೆ ಈ ಕರೋನಾ ಪೀರಿಯಡ್ ಅಲ್ಲಿ ಒಂದು ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ರಿನೋವೇಷನ್ ಮಾಡಿದ್ರು. ಥಿಯೇಟರ್ ಕಟ್ಟಿ ಒಂದು ಹದಿನೈದು ವರ್ಷ ಆಯ್ತು, ಒಂದು ಐದು ಕೋಟಿ ಖರ್ಚು ಮಾಡಿ.
ಆರ್ಟಿಸ್ಟ್
ಗೊತ್ತಿಲ್ಲ, ಅದು ಅದೇನು ಆರ್ಟಿಸ್ಟ್ ಗೊತ್ತಿಲ್ಲ ನನಗೆ. ಅದು ಈ ಕೌಂಟರ್ ಇರೋರು ಹುಡುಗರು ಹೊರಗಡೆ ಇದ್ದಾರೆ. ಆ ಇಲ್ಲಿ ಸಮೃದ್ಧಿಯಾದಂತ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ ನಿಮ್ಗೆ. ನಿಮ್ಗೆ ಪಾರ್ಕಿಂಗ್ ತೋರಿಸ್ತೀನಿ ನೋಡಿ. ಈ ಪಾರ್ಕಿಂಗ್ ಬಹಳ ಸಮೃದ್ಧಿಯಾಗಿದೆ ಪಾರ್ಕಿಂಗ್. ಆ ಎರಡು ಸ್ಕ್ರೀನ್, ಒಂದ್ ಸ್ಕ್ರೀನ್ ಒಂದ್ ಹದಿನೈದು ನಿಮಿಷ ಡಿಫರೆನ್ಸ್ ಇತ್ತು ಅಂತಂದ್ರು ಆ ಎರಡು ಸ್ಕ್ರೀನ್ ತೋರ್ಸೋಂಗೆ ಈ ಕಡೆ ಮತ್ತೆ ಈ ಕಡೆ ಒಂದು ಸಮೃದ್ಧಿಯಾಗಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ಆ ಬಟ್ ಒಂದೊಂದ್ಸತಿ ಎರಡು ಹೌಸ್ಫುಲ್ ಆದಾಗ, ದೊಡ್ಡ ಸ್ಟಾರ್ಗಳ ಪಿಕ್ಚರ್ ಬಂದಾಗ ಆ ಬಹಳ ಫುಲ್ ಆಗ್ಬಿಡುತ್ತೆ, ಅದನ್ನು ಸಿಗಲ್ಲ ಪಾರ್ಕಿಂಗು. ನಾವ್ ಈ ಕಡೆ ಹೀಗೆ ಹೋದ್ರೆ ಬನ್ನಿ ಬನ್ನಿ ವೀರೇಶ್ ಅವ್ರ ಒಂದು ಕಾಂಪ್ಲೆಕ್ಸ್ ಇದೆ. ಆ ಕಾಂಪ್ಲೆಕ್ಸ್ ಮೂಲಕ ನಾವು ಈಗ ಬಂದು ಮತ್ತೆ ಥಿಯೇಟರ್ಗೆ ಎಂಟರ್ ಆಗೋಣ. ಆ ಮೇಲ್ಗಡೆ ಎಲ್ಲ ಕಾಂಪ್ಲೆಕ್ಸ್ ಇದೆ. ಆ ನರಸಿಂಹ ಅವರ ಆಫೀಸಲ್ಲಿ ಇರಬಹುದು, ಹೋಗಿ ಅವ್ರನ್ನೇ ಭೇಟಿಯಾಗಿ ಆ ಎಲ್ಲವನ್ನು ತೋರಿಸ್ಕೊಂಡು ಬರೋಣ ನಾವು. ಆ ನನಗೆ ಬಹಳ ದಿನದಿಂದ ಕೊರಿತಾ ಇತ್ತು, ಯಾಕೆಂದ್ರೆ ನಮ್ಮ ನರಸಿಂಹಲು ಒಂದು ಚಿತ್ರರಂಗದಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿ. ಅವರು ಹಂಚಿಕೆದಾರರಾಗಿ ಅವರ ವೃತ್ತಿ ಆರಂಭಿಸಿ, ಮತ್ತೆ ಈ ಇಲ್ಲಿ ಪಕ್ಕದಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ಒಂದು ಟೂರಿಂಗ್ ಟ್ಯಾಕೀಸ್ ಅಂತ ಏನಂತಾರೆ, ಆ ಟೂರಿಂಗ್ ಟ್ಯಾಕೀಸ್ ಒಂದು ಕಲ್ಚರ್ ಕಾನ್ಸೆಪ್ಟ್ ಏನಿತ್ತು, ಮೊದಲು ಟೆಂಟ್ ಅಂತ ಕರಿತಿಲ್ಲ, ಟೆಂಟ್ ಸಿನಿಮಾಸು ಅಂದ್ರೆ ಟೆಂಪರವರಿ ಸಿನಿಮಾ ಅಂತ. ಆ ಟೆಂಪರವರಿ ಸಿನಿಮಾ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಅವರು ನೀಲಕಂಠೇಶ್ವರ ಅಂತಾನೋ ಏನೋ ಒಂದು ಅವ್ರು ಅವ್ರನ್ನೇ ಕೇಳೋಣ ಹೋಗ್ಬಿಟ್ಟು ಅದೊಂದು ಟೆಂಟ್ ನಡೆಸ್ತಾ ಇದ್ರು. ಆಮೇಲೆ ಈ ಜಾಗ ತಗೊಂಡು ಈ ಲೇಔಟ್ ಎಲ್ಲ ಅವರೇ ಮಾಡಿದ್ದು. ಆ ಇದು ಅವರ ಪಾರ್ಟಿ ಹಾಲ್, ಮೇಲ್ಗಡೆ ಎರಡು ಪಾರ್ಟಿ ಹಾಲ್ ಇದೆ, ಅವ್ರ ಮೂಲಕನೇ ಹೋಗೋಣ. ಆಮೇಲೆ ಫನ್ ಗ್ಯಾಲಕ್ಸಿ ಅಂತ ಮಾಡಿದ್ದಾರೆ. ಆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಫುಲ್ ಗ್ರಾನೈಟ್ ಹಾಕಿದ್ರು, ಕಂಪ್ಲೀಟ್ ಹೊಡೆದಾಕಿ. ಬೆಂಗಳೂರು ಸೌತ್ಗೆ ಬಹಳ ಚೆನ್ನಾಗಿರುವಂತ ಒಂದು ಥಿಯೇಟರ್ ಅಂತ ನಾನು ಹೇಳ್ತೀನಿ ನಿಮ್ಗೆ. ಇದು ಆ ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬರ್ತಾ ಇಲ್ಲ, ಎಲ್ಲ ಆನ್ಲೈನ್ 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 ಅಂತ ಓ ಟಿ ಟಿ ವ್ಯವಸ್ಥೆ ಆಗ್ಬಿಟ್ಟು ಇದಾರೆ. ಆಫೀಸಲ್ಲಿ ಇದ್ದಾರೆ, ಬಹಳ ಒಳ್ಳೆ ಆಫೀಸ್ ಮಾಡ್ಕೊಂಡಿದ್ದಾರೆ ನಿರ್ಮಾಪಕರು. ಅವ್ರ ಪೋ ನೋಡಿ, ಅವ್ರ ಮಗನೇ ಹೀರೋ ತಾರಕಾಸುರ ಅಂತ ಒಂದು ಇತ್ತೀಚೆಗೆ ಒಂದು ಸಿನಿಮಾ ಮಾಡಿದ್ರು. ಈಗ ಒಂದು ಮೂರ್ನಾಲ್ಕು ಸಿನಿಮಾದಲ್ಲಿ ಮಾಡ್ತಾ ಇದ್ದಾನೆ ರವಿ ಕಿರಣ್ ಅಂತ ಅವ್ರ ಮಗ. ನಮ್ಮ ಹುಡುಗನೇ, ನಮ್ಮ ಕಣ್ಮುಂದೆ ಬೆಳೆದಂತ ಹುಡುಗ. ಆ ಇದು ಅವರ ಮೊದಲನೇ ಮಗ. ಮತ್ತೆ ಚಿರಂಜೀವಿ ಅವ್ರ ಮಗ ರಾಮ್ ಚರಣ್ ಹೀರೋ. ಅವ್ರದ್ದು ಯಾವುದೋ ಒಂದು ಪಿಕ್ಚರ್, ಮಗಧೀರ ಪಿಕ್ಚರು ಇಲ್ಲಿ ಹಂಡ್ರೆಡ್ ಡೇಸ್ ಹೊಡೆದಾಗ ಅವರ ರಾಮ್ ಚರಣ್ ಅವ್ರ ಮಾವ ಅಲ್ಲು ಅರವಿಂದ್. ನಮಸ್ಕಾರ ನರಸಿಂಹಲು ಅವರೇ, ಇದ್ದೀರೋ? ಹಾ, ಬನ್ನಿ ಬನ್ನಿ ಬನ್ನಿ, ಹಾ ಬನ್ನಿ.
ಕೂತ್ಕೊಳ್ಳಿ ಸಾಹೇಬ್ರೆ.
ಹಾ, ಹೇಗಿದ್ದೀರಿ ಹೇಗಿದ್ದೀರಿ? ನಿಮ್ ಥಿಯೇಟರ್?
ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ ಸ್ವಾಮಿ.
ಹಾ, ನಮ್ಮ ಆಶೀರ್ವಾದ ಯಾಕ್ರಿ?
ಏನೋ ನಿಮ್ಮ ಆಶೀರ್ವಾದ ಆಗಿದೆ.
ನಮ್ಮ ಆಶೀರ್ವಾದ ಯಾಕೆ? ಇಲ್ಲ, ದೇವರ ಆಶೀರ್ವಾದ.
ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ದೇವರು ಸಮೃದ್ಧಿಯಾಗಿ ತಮಗೆ ಕೊಟ್ಟಿದ್ದಾನೆ ಹೀಗೆ.
ಪಾಪ ನಿಮ್ಮಂತ ಅವರ ಫ್ರೆಂಡ್ಸು
ಆ ದೇವರ ಆಶೀರ್ವಾದ.
ಆಶೀರ್ವಾದ ಇದ್ರೆ ನಾವೆಲ್ಲ ಆ, ಚೆನ್ನಾಗಿದ್ದಾಗೆ.
ಆಚೆ ನೋಡಿ Chitraloka ಡಾಟ್ ಕಾಮ್ ವೀಕ್ಷಕರೇ, ಇವರು ನಮ್ಮ ವೀರೇಶ್ ಅವ್ರಿಗೂ ಬಹಳ ಆತ್ಮೀಯರು.
ನಮಸ್ಕಾರ ವೀರೇಶ್ ಅವರೇ.
ಒಂದು ಮೂರ್ ಸತಿ, ಆ ಎಷ್ಟ್ ಸತಿ ಸೆಕ್ರೆಟರಿ ಆಗಿದ್ರಿ ವಾಣಿಜ್ಯ ಮಂಡಳಿಗೆ ನೀವು?
ನಮಸ್ಕಾರ. ನಾನು ಒಂದು three four times secretary ಆಗಿದ್ದೆ.
Three four times secretary, ಒಂದ್ ಎರಡ್ ಮೂರ್ ಸತಿ ವೈಸ್ ಪ್ರೆಸಿಡೆಂಟ್.
ಮೂರು ಸಲ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ.
ಓಕೆ,
ವೀರೇಶ್ ಅವರು ಒಂದ್ಸಲಿ ಖಜಾಂಚಿ ಆಗಿದ್ರು.
ಹೌದೌದೌದೌದು.
ನಾಲ್ಕು ಸತಿ ಇ ಸಿ, ಒಂದ್ಸತಿ ಖಜಾಂಚಿ.
ಈಗ ಈ ಟರ್ಮ್ ನಲ್ಲಿ ಈಗ ನಮ್ಮ ಎನ್ ಎಂ ಸುರೇಶ್ ಅಧ್ಯಕ್ಷರಾಗಿರುವಾಗ ನರಸಿಂಹರು ಒನ್ಸ್ ಅಗೇನ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ, ನಾನು ಕಾರ್ಯದರ್ಶಿ ಆಗಿದ್ದೀನಿ.
ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ.
ನಿಮ್ಮ ಥಿಯೇಟರ್ ತೋರ್ಸ್ ಬನ್ನಿ, ಇನ್ನು ಮುಂದೆ ನಾನು ನೀವೇ ಮಾತಾಡ್ಬೇಕು ನಿಮ್ ಥಿಯೇಟರ್ ಬಗ್ಗೆ. ನಿಮ್ಮ ಒಂದು ಚಿತ್ರ ಚಿತ್ರರಂಗದ ಆಮೇಲೆ ವೀಕ್ಷಕರೇ, ನರಸಿಂಹಲು ಒಬ್ಬರ ಬಗ್ಗೆ ಒಂದು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಈಗ ನಾನು ಚಿತ್ರರಂಗದಲ್ಲಿ ಟೆಕ್ನಿಷಿಯನ್ ಆಗಿ, ಆರ್ಟಿಸ್ಟ್ ಆಗಿ, ಆ ಮತ್ತೆ ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ.
ಓಕೆ ಓಕೆ ಓಕೆ.
ಆದ್ರೆ ನಾವಿಲ್ಲದೆ ಮಾಡದೇ ಇರುವಂತ ಇನ್ನೊಂದು ಕೆಲಸ ಅವ್ರು ಮಾಡಿದ್ದಾರೆ. ಅವರ ಎಕ್ಸಿಬಿಟರ್ ಆಲ್ಸೋ ಹೌದು, ಅಂದ್ರೆ ಪ್ರದರ್ಶಕರು ಪ್ರದರ್ಶಕರಾಗಿ ಮಾಡಿ ಇವರು ಬೆಂಗಳೂರಿನಲ್ಲಿ ಮೂರು ಒಂದು ಥಿಯೇಟರ್ ನಡೆಸ್ತಾ ಇದ್ದಾರೆ ಅವರು. ಆ ಒಂದು ವೈಷ್ಣವಿ ವೈಭವಿ ಅಂತ ಒಂದು ಕಾಂಪ್ಲೆಕ್ಸ್, ಮತ್ತೆ ಬೆಂಗಳೂರು ನಾರ್ತ್ ಅಲ್ಲಿ ಆ ವೈನಿಧಿ ಸಿನಿಮಾಸ್ ಅಂದ್ಬಿಟ್ಟು ಅಲ್ಲೊಂದು ಸಿನಿಮಾ, ಬಹಳ ಸುಸಜ್ಜಿತವಾದಂತ ಒಂದು ಸಿನಿಮಾ ಪಾರ್ಟಿ ಅಲ್ಲಿ ಮಾಡಿದ್ದಾರೆ. ಆ ಥಿಯೇಟರ್ ಒಳಗಡೆ ಹೋಗೋಣ ಈಗ. ಈಗ ನೋಡಿ, ಇತ್ತೀಚೆಗೆ ಅಂದ್ರೆ ಅಫ್ಕೋರ್ಸ್ ಕರೋನಾ ಪೀರಿಯಡ್ ಅಲ್ಲಿ ರಿನೋವೇಷನ್ ಆಯ್ತು, ಪ್ರೇಕ್ಷಕರ ಕೊರತೆ ಇದೆ. ಪ್ರೇಕ್ಷಕರು ಥಿಯೇಟರ್ ಬಂದು ಮಾಡಿದ್ರೆ ಈ ತರ ಒಂದು ಸ್ಕ್ರೀನ್ಗಳು ಇನ್ನೂ ಚೆನ್ನಾಗಿ ಮೈಂಟೈನ್ ಮಾಡ್ಬೋದು.
ಅಲ್ಲ ಸುಮನ, ಇವತ್ತು ಥಿಯೇಟ್ರ್ ಸಿನಿಮಾ ಇದ್ರೆ ಥಿಯೇಟರ್.
ಆ ಹಾ ಬನ್ನಿ ನರಸಿಂಹಲು, ನಿಮ್ಮ ಸ್ಕ್ರೀನ್ ಒನ್ ಒಳಗಡೆ ಹೋಗೋಣ. ಸ್ಕ್ರೀನ್ ಒನ್ ತೋರಿಸಿ ಹೇಗಿದೆ ಅಂತ ಅಂದ್ಬಿಟ್ಟು.
ಬನ್ನಿ ಸುಬ್ಬಣ್ಣ.
ಹಾ ಅಲ್ಲ, ನನಗಂತೂ ಹಳೇದು. ವೀರೇಶ್ ಅವರು ಈಗ ತಾನೇ ಬಂದಿದ್ದಾರೆ.
ಹ್ಞೂ
ನಿಮ್ಮ ಸ್ಕ್ರೀನ್ನ ಇವ್ರ ಮೂಲಕ, ನಿಮ್ಮ ಚಿತ್ರಲೋಕ ಡಾಟ್ ಕಾಮ್ ಮೂಲಕ ಬೆಂಗಳೂರಿನಲ್ಲಿ ನೋಡದೇ ಇರುವಂಥ ಜನಗಳಿಗೆ ಪರಿಚಯ ಮಾಡ್ತಾರೆ.
ಹ್ಞೂ ಪರಿಚಯ ಮಾಡಿಸ್ತಾ ಇದ್ದೀನಿ, ಪರಿಚಯ ಮಾಡಿಸ್ತಾ ಇದ್ದೀನಿ.
ಯಾಕೆಂದ್ರೆ ಸಾಕಷ್ಟು ಜನ ನೋಡಿರ್ತಾರೆ.
ಹಾಂ ಹಾಂ
ಹಾ ಬಹಳ ಚೆನ್ನಾಗಿ ಮಾಡಿದ್ದೀರಾ ಸ್ಕ್ರೀನ್ಸು. ಎಷ್ಟು ಎಷ್ಟು ಕೆಪಾಸಿಟಿ ಇದು?
ಇದು ಫೈವ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ.
ಎರಡು ಸ್ಕ್ರೀನು ಸೇಮಾ?
ಹಾಂ, ಎರಡು ಸ್ಕ್ರೀನ್ ಸ್ಕ್ರೀನ್
ಇದಕ್ಕೆ ಮೊದಲು ನಾನು ಕೇಳ್ದಂಗೆ ಸ್ವಲ್ಪ ಜಾಸ್ತಿ ಇತ್ತೇನೋ ಅಲ್ಲ?
ಸೆವೆನ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಇತ್ತು ಸೇಮ್ ಇದರಲ್ಲಿ ಒಂದು ತ್ರೀ ಇಯರ್ಸ್ ಬ್ಯಾಕು.
ಸೆವೆನ್ ಟ್ವೆಂಟಿ ಇತ್ತು. ಹಾಂ, ನೋಡಿ, ಬಂದವರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಎಲ್ಲ ಕಿತ್ತಾಕ್ಬಿಟ್ಟು ಹೋಗ್ತಾರೆ. ಹಾಂ ಹಾಂ
ರೆನೋವೇಷನ್ ಆದಮೇಲೆ ಕಮ್ಮಿ ಮಾಡಿಬಿಟ್ಟು ಲಕ್ಸರಿ ಸೀಟ್ ಹಾಕಿ ಎಲ್ಲ ಏರ್ ಕನ್ air condition totally, corridor ಗಿರಿಡಾರ್ ಎಲ್ಲ ಏರ್ ಕಂಡೀಷನ್.
ಹಾಂ ನೆಕ್ಸ್ಟ್ ಸ್ಪೇಸ್ ಜಾಸ್ತಿ ಮಾಡಿದ್ದಾರೆ. Total air condition ಭಾಳ ಅದ್ಭುತವಾಗಿದೆ. ಅಂದರೆ ಕೆಳಗಡೆ ಎಷ್ಟು ಸೀಟು, ಬಾಲ್ಕನಿ ಎಷ್ಟು ಸೀಟು?
ಫೈ ಇದು ನಾನ್ನೂರು ಚಿಲ್ಲರೆ ಇದೆ.
ಹಾಂ,
Hundred and sixty balcony balcony ಇದೆ.
balcony balcony ಇದೆ. Okay okay. Actually ನನಗೆ ನಾನು ಕೇಳಿದ ಹಾಗೆ ಇದೆಲ್ಲ ಇನ್ನೊಂದು ಸ್ಕ್ರೀನ್ ಮಾಡೋದು ಐಡಿಯಾ ಇತ್ತಲ್ವ ಇದೇ ಕಾಂಪ್ಲೆಕ್ಸಲ್ಲಿ ನೀವು?
ಹೌದೌದೌದು, ಮೂರು ಮಾಡೋಣ ಅಂತ ಇದ್ವಿ.
ಹಾಂ ಹಾಂ.
ಈಗ ಸಿನಿಮಾಗಳು ಹೋಗ್ತಾ ಇರೋದು ನೋಡಿ ಸಾಕು ಸಾಕು ಇಷ್ಟು ಮುಗಿಸೋಣ.
ಆ ಜಾಗ ಇನ್ನೊಂದು ಸ್ಕ್ರೀನ್ ಮಾಡಬೇಕು ಅಂದ್ಕೊಂಡು ಜಾಗ ಅಲ್ಲಲ್ಲ, ಆ ಜಾಗ ಏನು ಮಾಡಿದ್ದೀರಾ ಈಗ ಸ್ಕ್ರೀನ್ ಮಾಡಬೇಕು ಅಂತ ಅನ್ಕೊಂಡು ಜಾಗ?
ಹಾಂ, ಅಲ್ಲಲ್ಲ, ಇದರಲ್ಲೇ ಮೇಲ್ಗಡೆ ಸ್ಕ್ರೀನ್ ಸಪ್ರೇಟ್ ಮಾಡೋಣ ಅಂತ ಹೈಟ್ ಮಾಡ್ಬ.
ಅಲ್ಲಲ್ಲ, ಇದನ್ನು ಒಂದು ಸಪ್ರೇಟ್ ಮಾಡೋಣ ಅಂತ ಒಂದು ಅನ್ಕೊಂಡ್ರಿ.
ಹೌದು,
ನಾನು ಕೇಳಿದಂಗೆ ನಿಮ್ಮ ಪಕ್ಕದ ಕಾಂಪ್ಲೆಕ್ಸ್ ಇದೆಯಲ್ಲ, ಅಲ್ಲೊಂದು ಸ್ಕ್ರೀನ್ ಮಾಡ್ಬೇಕು ಅನ್ಕೊಂಡಿದ್ರಲ್ಲ, ಒಂದು ಚಿಕ್ಕ ಸ್ಕ್ರೀನು.
ಹಾಂ, ಅದು ಸಿಕ್ಕದ್ ಮಾಡೋಣ ಅಂದ್ಕೊಂಡ್ವಿ ಈಗ. ಹೌದೌದೌದು, ಅದರಲ್ಲೇ ಫನ್ ಗ್ಯಾಲಕ್ಸಿ ಅಂತ ಮಾಡಿದ್ವಿ, ಪಾರ್ಟಿ ಹಾಲ್, ಹಾಂ ಪಾರ್ಟಿ ಹಾಲ್ ಮಾಡಿದ್ವಿ, ರೂಮ್ಸ್ ಮಾಡಿದ್ವಿ.
ಆ ಜಾಗ ಏನು ಮಾಡಿದ್ದೀರಾ ಈಗ? ಫನ್ ಗ್ಯಾಲಕ್ಸಿ. ಹಾಂ ಹಾಂ ಹಾಂ, ಹೋಗಿ ನೋಡೋಣ ಹಾಗಾದ್ರೆ. ಹಾಂ ಹಾಂ ಹಾಂ, ಹೌದು, ಫೈರ್ ಎಕ್ಸ್ಟೆನ್ಷನ್ಸ್ ಎಲ್ಲ ಕಡೆ ಇದೆ.
ಆ ಥರ ಎಲ್ಲ ಇದನ್ನು ಎಲ್ಲ ಕಡೆ ಇರಲೇಬೇಕು, ಅದು ರೂಲ್ ತಾನೆ.
ಅದು ನಾಮ್ಸ್ ಇರಲೇಬೇಕಲ್ಲ ನಾವು. ಹಾಂ, ನಿಮ್ಮಲ್ಲಿ
ಇದೇನಕ್ಕಿದು?
ಹ್ಞೂ
ಏನು ಇದು ಮೋಸ್ಟ್ ಸರ್ವೀಸ್ಗೆ?
ಏ ಅಲ್ಲಲ್ಲ, ಏ ಔಟ್ ಎಕ್ಸಿಸ್ಟ್ ಅಲ್ಲಲ್ಲ ಅಲ್ಲ, ಎಕ್ಸಿಟ್ ಇದು ಹೋಗೋಕೆ ನಮ್ಮ ಹವಾ ಇದೆಯಲ್ಲ, ಎ ಸಿ ಆದಾಗ A C
ಹಾಂ, ಯಾವುದಕ್ಕೆ? ಆ ಎ ಇದು A C A C A C ಅದು ಇನ್ಪುಟ್ ಬರುತ್ತೆ, ಔಟ್ಪುಟ್ ಇಲ್ಲಿಂದ ಕೊಟ್ಟಿದ್ದಾರೆ, ಇಲ್ಲಿಂದ ಮಾಡಿದ್ದಾರೆ.
ಔಟ್ಪುಟ್ ಇಲ್ಲಿಂದ ಇದು ಮಾಡಿದ್ದೀವಿ.
ಔಟ್ ಡಕ್ಟ್ ಇದು ಯಾಕೆಂದರೆ ರೀಸೈಕಲ್ ಆಗಬೇಕಲ್ಲ.
ಹ್ಞೂ
ಸ್ಕ್ರೀನ್ ಸೈಜ್ ಏನು ನರಸಿಂಹ ಅವರೇ?
silver seventeen and half by forty five.
Forty five silver ಸ್ಕ್ರೀನಾ?
ಹೌದೌದು, ಹ್ಞೂ
ಸಿಲ್ವರ್ ಸ್ಕ್ರೀನು ಭಾಳ ಚೆನ್ನಾಗಿದೆ ನರಸಿಂಹ ಅವರೇ. ನಾನಂತೂ ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ ವೀಕ್ಷಕರೇ ಇಲ್ಲಿಗೆ. ಇನ್ನೊಂದು ಸ್ಕ್ರೀನ್ಗೆ ಹೋಗೋಣ.
ಹೌದೌದು,
ಏನು ಒಳಗಡೆ ಹೋದ್ಮೇಲೆ ಒಂದು ಎಂಟ್ರಿ ಎಕ್ಸಿಟ್ ಮಾತ್ರ ಚೇಂಜ್ ಇರುತ್ತೆ ವೀರೇಶ್ ಅವರೇ.
ಒಂದೇ
ಮಿಕ್ಕಿದ್ದು ಇದು ಸ್ಕ್ರೀನ್ ನಂಬರ್ ಒನ್.
ಇದೇನಿದು? ಯಾವ್ದು ಸ್ಕ್ರೀನ್ ಇದು? ಅಲ್ಲ, ಹೆಸರು
ಹೆಸರೇನಿಲ್ಲ ಆ ಥರ.
ವೈಭವಿ.
ಇದು ವೈಭವಿನಾ? ಓಕೆ ಓಕೆ, ವೈಭವಿ ಅವಳಿ ಜವಳಿ.
ಹ್ಞೂ, ಅವಳಿ ಜವಳಿನಪ್ಪ. ಹ್ಞೂ
ಅದೇ ಟ್ವಿನ್ ಸ್ಕ್ರೀನ್ಸ್ ಅಂತ ಅದನ್ನೇ ಕರೆಯೋದು,
ಹ್ಞೂ
ಅಂದ್ರೆ ನಿಮ್ಗೆ ಇಬ್ರು ಮಕ್ಕಳ, ಅವಳಿ ಜವಳಿ ಮಕ್ಕಳ?
ವೈಭವಿ.
ನನಗೆ ಮೂರು ಜನ ಮೂರು ಜನ ಮಕ್ಕಳು.
ಇಲ್ಲ ಇಲ್ಲ, ಮೊಮ್ಮ ಒಂದು ಮೊಮ್ಮಗಳಿದ್ರು.
ಹಾ,
ಇನ್ನೊಂದು ವೈನಿಧಿ ಅವ್ರದ್ದು ಇಲ್ಲಿಲ್ಲ, ಅದು ಸಿಂಗಾಪುರ್ ಲೇಔಟಲ್ಲಿ.
ಓ, ಪಕ್ಕದಲ್ಲೇ ಇದೆ.
ಹಾ
ಸಿಂಗ ಸಿಂಗಾಪುರ್ ಲೇಔಟಲ್ಲಿದೆ.
ಅಲ್ಲ
ನೋಡಿ, ಇದು ಸ್ಕ್ರೀನ್ ಟೂ, ಅದು
ಅಲ್ಲ, ಒಂದು ಒಂದು ಸ್ಕ್ರೀನ್ ಈ ಕಡೆ, ಒಂದು ಸ್ಕ್ರೀನ್ ಈ ಕಡೆ.
ಹಾಂ, number two.
ಒಂದು, ಇದು two,
One wall difference.
ಪಕ್ಕ ಪಕ್ಕದ ಒಂದು ವಾಲ್.
ಇಂಡಿಯಾದಲ್ಲೇ ಎಲ್ಲೂ ಇಲ್ಲ. ಮಾಲ್ಗಳಿದೆ, ಆದರೆ ಹಲವಾರು ಸ್ಕ್ರೀನ್ ಇರುತ್ತೆ.
ಹಾ,
ಈ ಥರ ಒನ್ ವಾಲಲ್ಲಿ ಡಿಫ್ರೆಂಟ್ ಸ್ಕ್ರೀನ್ ಇರೋದು ಇಲ್ಲೇ.
ಓಕೆ.
ನಾವು ಆಕರ್ಷಕಕ್ಕೆ ಏನೇನೋ ಇದು ಮಾಡಿ ಸ್ಯಾಂಪಲ್ಸ್ ನೋಡಿ ಎಕ್ಸಾಂಪಲ್ ಮಾಡಿ ಮಾಡಿದ್ವಿ ಇದನ್ನು.
ಹ್ಮ್ ಹ್ಮ್ ಹ್ಮ್
ಬನ್ನಿ.
ಸುಮಾರು ಎರಡು ಅಡಿ ಅಗಲದಲ್ಲಿ ಮಾಡಿದ್ವಿ ವಾಲ್ನ.
ಹ್ಮ್
ಇಂಟೀರಿಯರ್ ಚೇಂಜ್ ಇದೆ, ಇಲ್ಲಿ ಸೀಟ್ಸು ಸೇಮ್ ಇದೆ, ಸೈಡ್ ಇಂಟೀರಿಯರ್ಸ್ ಚೇಂಜ್ ಇದೆ.
ಯಾಕಂದರೆ ಸೌಂಡು ಲೀಕೇಜ್ ಆಗಬಾರ್ದಲ್ಲ.
ಹ್ಮ್ ಹ್ಮ್
ಅಲ್ಲಿ ಫುಲ್ ರೆಡ್ಡಿಶ್ ಇದೆ, ಸ್ವಲ್ಪ ಇಲ್ಲಿ ವೈಟ್ನೆಸ್ ಇದೆ ಲೈಟ್ಗಳು.
ಸೌಂಡ್ ಲೀಕೇಜು ಭಾರಿ ಇಂಪಾರ್ಟೆಂಟ್ ವೀರೇಶ್ ಅವರೇ. ಅದನ್ನು ತಡೆಯೋಕೆ ಎಷ್ಟೋ ಪ್ಲ್ಯಾನಿಂಗ್ ಮಾಡಿದ್ವಿ. ರೂಪ್ ಆಗಲಿ, ಹಾಂ ಹಾಂ ಒಂದು ಗೋಡೆ ಬರಲ್ಲ, ಆ ಥರ ಆಕರ್ಷಕ್ಕೆ ಮಾಡಿದ್ವಿ.
ಅಲ್ಲ, ಒಂದು ಗೋಡೆ ಅಲ್ವಾ, ಸಣ್ಣ ಗೋಡೆ, ಸೌಂಡ್ ಆ ಸೌಂಡ್ ಇಲ್ಲಿ ಬರಲ್ವಾ?
ಅಲ್ಲಲ್ಲ, ಈಗ ಎರಡು ಗೋಡೆ ಕೊಟ್ಟಿದ್ದೀರಾ ನೀವು, ಇಲ್ಲಿ ಮಧ್ಯದಲ್ಲಿ ಏರ್ ಗ್ಯಾಪ್ ಕೊಟ್ಬಿಟ್ಟು ಎರಡು ಗೋಡೆ ಏನಾದ್ರು ಮಾಡಿದ್ದೀರಾ?
ನೋ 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 ಎರಡು ಅಡಿ ಮಾಡಿದ್ವಿ.
ಹಾಂ ಹಾಂ
ಅದರಲ್ಲಿ ಮಡ್ಡು ಫಿಲಪ್ ಮಾಡಿದ್ವಿ.
ಮಣ್ಣು ತುಂಬಿದ್ದೀರಾ, ಫಿಲಪ್ ಮಾಡಿದ್ದೀರಾ?
ಹೌದು ಹೌದು ಹೌದು.
ಅದೇ ಎರಡು ಅಡಿ ಅಂದರೆ ಮಿಟ್ ಮೀನ್ಸ್ ಆ ಕಡೆ ಒಂದು ವಾಲ್, ಈ ಕಡೆ ಒಂದು, ಮಧ್ಯದಲ್ಲಿ ಮಡ್ ಮಡ್ ಫಿಲಪ್ ಮಾಡಿದ್ದೀರಾ.
ಎಸ್ ಎಸ್ ಎಸ್.
ಅದೇ ಸೇಮ್ ಟೆಕ್ನಾಲಜಿ ಬಿಡಿ.
ಜೊತೆಗೆ ಆಕರ್ಷಕ್ಕೂ ಐದಾರು ಐಟಮ್ಸ್ ಹಾಕಿದ್ವಿ.
ಹಾಂ ಓಕೆ ಓಕೆ ಹಾಂ
ಗ್ಲಾಸ್ ಹುಲ್ಲು, ಇದು ಫೈಬರ್ದು ಎಲ್ಲನೂ ಹಾಕಿ ತುಂಬಿದ್ವಿ.
ಹೌದು, ಅದು ಫುಲ್ಲು ರೆಡ್ ಕಾನ್ಸೆಪ್ಟು, ಇದು ಸ್ವಲ್ಪ ಐವರಿ ಕಾನ್ಸೆಪ್ಟು ಇಂಟೀರಿಯರ್.
ಹ್ಞೂ ಹೌದು.
ಬಟ್ ಅಲ್ಲಿ ಬರೋ ಸೌಂಡ್ ಇಲ್ಲಿ ಬರಲ್ಲ.
ಇಲ್ಲ, ಬರಲ್ಲ ಬರಲ್ಲ.
ಇಲ್ಲ ವೀರೇಶ್, ಮೈನೂಟಾಗಿ, ಯಾಕೆಂದರೆ ಇವತ್ತಿನ ದಿನ ಸೈಮಲ್ಟೇನಿಯಸ್ ಪಿಕ್ಚರ್ ನಡಿಬೇಕಾದ್ರೆ ತುಂಬ ಗೊತ್ತಿರೋರಿಗೆ ಮೈನೂಟ್ ಲೀಕೇಜ್ ಇದ್ದೇ ಇರುತ್ತೆ.
ಅಲ್ಲ, ಟಾ ಟಾಪಲ್ಲೂ ಇಲ್ಲ ಸರ್, ಇಲ್ಲ, ಗೊತ್ತಾಗಲ್ಲ
ಅಲ್ಲ, ಈಗ ನಾನು ಕೇಳ್ತಾ ಇರೋದು ಇಲ್ಲಿ ಇಲ್ಲಿ ಕೂತ್ಕೊಂಡವ್ರು ಗೊತ್ತಾಗಲ್ಲ, ಇಲ್ಲಿ ಕೂತ್ಕೊಂಡವ್ರಿಗೆ
ಅಲ್ಲೆಲ್ಲ ಕ್ಲಾರಿಟಿ ಇರಲ್ಲ.
ಗೊತ್ತಾಗಲ್ಲ ಸರ್.
ನಾನು ಅಬ್ಸರ್ವ್ ಮಾಡಿದ್ದೀನಿ, ಮೈನೂಟ್ ಲೀಕ್ ಇದ್ದೇ ಇರುತ್ತೆ, ಇವನ್ ಮಲ್ಟಿಪ್ಲೆಕ್ಸಲ್ಲೂ ಇರುತ್ತೆ,
ನಿಮಗೆ ಎಲ್ಲರಿಗೂ ಯಾವುದಕ್ಕೂ ಗೊತ್ತಾಗಲ್ಲ
ಅಲ್ಲ, ನಾನು ಕೇಳ್ತಾ ಇರೋದು ಅಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಂಬರಿ ಅಲ್ಲಿ.
ಅದು ಇಲ್ಲ ಅಂತ ಹೇಳಕ್ಕಾಗಲ್ಲ.
ಸರ್.
ಇಲ್ಲ ಅವರೇ ಕೂತ್ಕೊಳ್ಳಿ, ನರಸಿಂಹವ್ರನ್ನೇ ಕೂರಿಸಿ.
ಅಲ್ಲ ಅಲ್ಲಲ್ಲ, ಮಲ್ಟಿಪ್ಲೆಕ್ಸ್ ಆಗಲಿ ಇನ್ನೊಂದಾಗಲಿ
ಅಲ್ಲಲ್ಲ, ಇಲ್ಲಲ್ಲ ಹೇಳೋದು, ಆ ಕಡೆ ಕೊನೆಯಲ್ಲಿ ಕೂತ್ಕೊಳ್ಳಿ.
ಸ್ಕ್ರೀನು ಅಲ್ಲ, ಏನಾಗಿದೆ ಸುಬ್ಬ ಅವರೇ, ಸ್ಕ್ರೀನ್ ಸ್ಕ್ರೀನ್ ಪಕ್ಕದಲ್ಲಿ ಎಲ್ಲೂ ಇರಲ್ಲ ನಿಮ್ಗೆ, ಯಾವ ಮಲ್ಟಿಪ್ಲೆಕ್ಸಲ್ಲೂ ಇಲ್ಲ, ಒಂದು ವಾಲಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾನು ಹೇಳ್ತಾ ಇರೋದು, ಇಲ್ಲಿ ಕೂತ್ಕೊಂಡಿದೀವಿ ಅನ್ಕೊಳ್ಳಿ, ಇಲ್ಲಿ ಕೂತ್ಕೊಂಡಾಗ ಇಲ್ಲಿ ಸೌಂಡ್ ಇಲ್ಲಿ ಕೇಳುತ್ತಾ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಕೆಲ ಬರಲ್ಲ.
ಹ್ಞೂ
ಎರಡು ಆನ್ ಇದ್ದಾಗ ಬರಲ್ಲ, ಒಂದು ಆಫ್ ಆಗಿದ್ದಾಗ ಸ್ವಲ್ಪ ಲೀಕ್ ಆಗುತ್ತೆ.
ಹಾ
ಹ್ಞೂ
ಒಂದು ಎರಡು ರನ್ನಿಂಗಲ್ಲಿದ್ದಾಗ ನಮ್ಮ ಗಮನ ಎಲ್ಲ ಇಲ್ಲಿರುತ್ತೆ, ಸ್ಕ್ರೀನ್ ಮೇಲೆ ಇರುತ್ತೆ, ಈ ಸೌಂಡ್ ಮೇಲೆ ಇರುತ್ತೆ, ಅದು ಒಂದು ನಾಯ್ಸು ಬರಲ್ಲ.
ಹಾ ಹಾ ಹ್ಮ್ ಆಫ್ ಆಗಿದ್ದಾಗ
ಆಫ್ ಆಗಿದ್ದಾಗ ನಾವು ಗಮನಿಸಿದರೆ ಸ್ವಲ್ಪ ನಾಯ್ಸ್ ಬರುತ್ತೆ.
ಓಕೆ.
ಏನು ಗೊತ್ತಾ, ಈಗ ಈಗ ನಾನು ಅದೇ ಫೀಲ್ಡಲ್ಲಿದ್ದೀನಿ, ನನಗೆ ಮೈನ್ಯೂಟಾಗಿ ಬರುತ್ತೆ. ಯಾಕೆಂದರೆ ಇಲ್ಲಿ ಸೈಲೆಂಟ್ ಇದ್ದು ಅಲ್ಲಿ ಒಂದು ಆಕ್ಷನ್ ಎಪಿಸೋಡ್ ನಡೀತಾ ಇದೆ ಅನ್ಕೊಳ್ಳಿ, ಅಥವಾ ಸಾಂಗ್ ನಡೀತಾ ಇದೆ ಅಂತೇಳಿ, ಆ ಮೈನ್ಯೂಟ್ ಲೀಕೇಜ್ ಬರುತ್ತೆ. ಅದು ಸೌಂಡಲ್ಲಿ ಯಾವತ್ತೂ ನೀವು ಅದನ್ನ ಅವಾಯ್ಡ್ ಮಾಡೋಕ್ಕಾಗೋದೇ ಇಲ್ಲ.
ಇದೇ ಇದೇ
ಯಾಕೆಂದ್ರೆ ಸೌಂಡು ವಾಲ್ ಟು ವಾಲ್, ಈಗ ನನ್ನ ಸ್ಟುಡಿಯೋನಲ್ಲಿ ಇದೆಯಲ್ಲ, ನಿಮಗೆ ನೂರ ಹತ್ತಡಿ ದೂರದಲ್ಲಿ ಒಂದು ಸ್ಟುಡಿಯೋ, ಒಂದು ಡಬ್ಬಿಂಗ್ ಸ್ಟುಡಿಯೋ ಇದೆ ವೀರೇಶ್ ಅವರೇ.
ಹ್ಮ್ ಹ್ಮ್ ಹ್ಮ್
ಆ ನೂರ ಹತ್ತಡಿ ದೂರಕ್ಕೆ D T S five point one mixing ಸ್ಟುಡಿಯೋನಲ್ಲಿ ಆಗೋ ರೆಕಾರ್ಡಿಂಗು ಏನಿದೆ, ಆ ಸಬ್ಬು ಒದಿಯುತ್ತಲ್ಲ, ವಾಲಲ್ಲಿ ಟ್ರಾವೆಲ್ ಮಾಡುತ್ತದು ಸೌಂಡು, ಮೈನೂಟಾಗಿ ಕೇಳಿಸ್ತದೆ, ಬಟ್ ರೆಕಾರ್ಡ್ ಆಗಲ್ಲ ಅದು.
ಹ್ಮ್ ಹ್ಮ್
ಈಗ ನಾನು ಮೈಕ್ ಇಟ್ಕೊಂಡು ರೆಕಾರ್ಡ್ ಮಾಡಿದ್ರೆ ಅಲ್ಲಿ ಪ್ಲೇ ಆಗ್ತಾ ಇರೋದು ರೆಕಾರ್ಡ್ ಆಗಲ್ಲ,
ವೀರೇಶ್ ಅವರೇ, ನಮ್ಮ ಸುಬ್ಬಣ್ಣ ಅವರು ಸ್ಟುಡಿಯೋ ಮಾಡಿರೋದ್ರಿಂದ ಅವ್ರಿಗೆ ಗಮನ ಎಲ್ಲೋ ಇದ್ದಾಗ ಕೇಳಿಸ್ಬೋದು. ಬಟ್ ಪ್ರೇಕ್ಷಕನಾಗಿ ಇಲ್ಲಿ ಕೂತ್ಕೊಂಡು ಅವ್ರಿಗೆ ಗೊತ್ತು ಬಂದರೆ ಕೂತ್ಕೊಂಡಾಗ ಅವ್ರಿಗೆ ಗಮನ ಎಲ್ಲ ಇಲ್ಲಿರತ್ತೆ, ಯಾವುದೇ ನಾಯ್ಸ್ ಬರಲ್ಲ.
ಪ್ರೇಕ್ಷಕರಿಗೆ ಗೊತ್ತಾಗಲ್ಲ ಬಿಡಿ,
ನಾನು ನಾನು ಎಷ್ಟೋ ಟೆಸ್ಟ್ಗಳು ಮಾಡಿ ಸ್ಕ್ರೀನ್ ಆನ್ ಮಾಡಿದ್ದೀನಿ.
ಅವ್ರಿಗೆ ಬರಲ್ಲ, ಪ್ರೇಕ್ಷಕರಿಗೆ ಬರಲ್ಲ,
ಆಮೇಲೆ ಎಲ್ಲ
ಪ್ರೇಕ್ಷಕರಿಗೆ ಬರಲ್ಲ. ಈಗ ನಾನೇ ಎಷ್ಟೇ ನೋಡ್ಬೇಕಾದ್ರೆ ಇಲ್ಲಿ ಒಂದು ಎಮೋಷನ್ ಸೀನ್ ನಡೀತಾ ಇರುತ್ತೆ, ಸೈಲೆಂಟ್ ಸೀನ್ ಅನ್ಕೊಳ್ಳಿ, ಅವಾಗ ಆ ಸೌಂಡ್ ಇಲ್ಲಿ ನನಗೆ
ಹಾಂ
ಅಲ್ಲ ಈಗ ಅಲ್ಲ
ನನಗೆ ಕೇಳಿಸುತ್ತೆ.
ಅಲ್ಲಲ್ಲ, ನೀವು ಗಮನ ಇಟ್ಟರೆ ಬರುತ್ತೆ.
ಈಗ ಸಿನಿಮಾ ಸಿನಿಮಾ ಒಂದೇನು ಅಂದ್ರೆ, ಇಷ್ಟು ದೊಡ್ಡ ಥಿಯೇಟರ್ ಕಟ್ಟಿದ್ದೀರಿ, ಕೆಳಗಡೆ ನೋಡಿದ್ರೆ ಇಬ್ಬರ ಮೂವರು ಅವರ ಜನ.
ಹಾ
ಏನು ಮಾಡೋಕ್ಕಾಗಲ್ಲ ಸರ್ ಈಗ.
ಒಂದು ಶೋ ನಡೆಸ್ಬೇಕಾದ್ರೆ ಐದು ಆರು ಜನ ಇದ್ರೆ ನಡ್ಸಕ್ ಸಾಧ್ಯನಾ?
ಹಾಂ ಹ್ಞೂ ಈಗ ನಂದೊಬ್ಬಂದು ಪ್ರಶ್ನೆ ಅಲ್ಲ ಸರ್, ಇವತ್ತಿನ ದಿನ ಇಡೀ ಏಷ್ಯನ್ ಕಂಟ್ರಿಯಲ್ಲ ಆ ರೀತಿ ಆಗಿದೆ.
ಹ್ಮ್ ಹ್ಮ್
ಇಡೀ ಏಷ್ಯನ್ ಕಂಟ್ರಿಯಲ್ಲೇನೆ ಸಿನಿಮಾ ಇದ್ದಾಗ ಹೆವಿ ಇರುತ್ತೆ, ಸಿನಿಮಾ ಇಲ್ಲಾಂದ್ರೆ ಇದೇ ರೀತಿ ಇದೇ ಪಾಡು. ಕೋಟ್ಯಾಂತರ ರೂಪಾಯಿ ಸಾಲಗಳು ಮಾಡಿ ಹಾಕಿದ್ವಿ
ನೋಡಿ, ಈಗ ಇಲ್ಲಿ ರೇಟ್ಸ್ ಏನಿದೆ ನರಸಿಂಹ ಅವರೇ ನಿಮ್ ಥಿಯೇಟರ್ ಅಲ್ಲಿ?
ನೋಡಿ ಸರ್, ಅಲ್ಲೇ ಕಾಣಿಸುತ್ತೆ ಸಮೋಸ ಅರವತ್ತು ರೂಪಾಯಿ.
ಹಾ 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 ಈಗ ಒಂದು ಮಲ್ಟಿಪ್ಲೆಕ್ಸ್ಗೂ ನಿಮಗೂ ಬಹಳ ಡಿಫ್ರೆನ್ಸ್ ಇದೆಯಾ?
ಭಾರಿ ಭಾರಿ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ.
ಹೌದಾ? ಅದೇ ಕಡಿಮೆ ಇದೆ ಅಂತೀರಾ, ನೀವು ಜಾಸ್ತಿ ಇದೆ ಅಂತೀರಾ?
ಕಮ್ಮಿ ಸಾರ್, ಅವರಲ್ಲಿ ಒಂದರಲ್ಲಿ ಎರಡನೇ ಭಾಗ ಮೂರನೇ ಭಾಗ.
ಹಾ ಹಾ ಹಾ
ಹಾಂ, ಮುನ್ನೂರು ರೂಪಾಯಿ ಇದ್ದರೆ ನಮ್ಮಲ್ಲಿ ನೂರು ರೂಪಾಯಿ ಅಥವಾ ಅರವತ್ತು ರೂಪಾಯಿ.
ಹಾ ಓಕೆ, ಇದು ನೀವೇ ರನ್ ಮಾಡ್ತಾ ಇದ್ದೀರಿ ಈಗ, ಬೇರೆ ಯಾರು ಕೊಟ್ಟಿಲ್ಲ?
ಈಗ ನಾವೇ ರನ್ ಮಾಡ್ತಾ ಇದ್ವಿ. ಇಲ್ಲ ಇಲ್ಲ, ಮೊದಲು ಕೊಟ್ಟಿದ್ವಿ, ಈಗ ಇಲ್ಲ.
ಕೊಟ್ಟಿಲ್ಲ. ಹಾ, ಬಹಳ ಸುಸಜ್ಜಿತವಾಗಿದೆ. ಇವನ್ ಟಾಯ್ಲೆಟ್ಸು ಅಷ್ಟೇ ವೀಕ್ಷಕರೇ, ಬಹಳ ಚೆನ್ನಾಗಿದೆ ಟಾಯ್ಲೆಟ್ಸು. ಐದು ಜನ ಮಿನಿಮಮ್ ಪ್ರೇಕ್ಷಕರು ಬಂದೇ ಇವತ್ತು ಥಿಯೇಟರ್ ನಡೆಸುವಂತ ರನ್ ಪರಿಸ್ಥಿತಿ ಇದೆ. ವೇರ್ ಅಂಡ್ ಟೇರ್ ಏನು, ಕ್ಲೀನಿಂಗ್ ವಾಟರ್ ಚಾರ್ಜಸ್ ಏನು, ಲೇಬರ್ ಏನು, ಕರೆಂಟ್ ಚಾರ್ಜ್ ಏನು, ಎಲೆಕ್ಟ್ರಿಸಿಟಿ ಚಾರ್ಜ್ ಏನು, ಆ
ಎಲೆಕ್ಟ್ರಿಕಲ್ ಎಷ್ಟು
ಈಗ ಐದು ಜನ ಆರು ಜನ ಹತ್ತು ಜನ ಇರ್ತಾರೆ ಅನ್ಕೊಳ್ಳಿ, ಫುಲ್ ಹೌಸ್ ಎಷ್ಟು ಒಂದು ಸ್ಕ್ರೀನ್ಗೆ?
ಹಾಂ ಫುಲ್ಲು ಸು ಐನೂರ ಅರವತ್ತು ಜನ,
ಹತ್ತು ಜನ ಬಂದ್ರೆ ಥಿಯೇಟರ್ ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ?
ಹತ್ತು ಜನ ಬಂದ್ರೇನು ಕೊಡ್ತಾ ಇದ್ವಿ. ಎಲ್ಲಿ ಬರುತ್ತೆ ಸರ್?
ಅಷ್ಟೇ ಬರುತ್ತೆ.
ಐದೂವರೆ ಲಕ್ಷ ರೂಪಾಯಿ ಪರ್ ಮಂತ್ ಎಲೆಕ್ಟ್ರಿಕಲ್ ಬಿಲ್ ಕಟ್ತಾ ಇದ್ವಿ. ಫೈವ್ ಹಂಡ್ರೆಡ್ ಕೆ ಬಿ ಇದಕ್ಕೆ ಪವರು ಸ್ಯಾಂಕ್ಷನ್ ಆಗಿದೆ.
ಬಟ್ ಏನು ಅಂತಂದ್ರೆ, ನೀವು ಇವತ್ತಿನ ದಿನ ಸಿಂಗಲ್ ಸ್ಕ್ರೀನ್ ನಡೆಸ್ತಾ ಇರೋ ಸಿಂಗಲ್ ಸ್ಕ್ರೀನ್ ಮಲ್ಟಿಪ್ಲೆಕ್ಸು ಹಾಗೆ ಇದೆ ಬೆಂಗಳೂರಿನಲ್ಲಿ. ನನ್ನ ಪ್ರಕಾರ ಈಗ ಬಹಳ ಒಂದು ದೊಡ್ಡ ಲಿಸ್ಟ್ ರೆಡಿ ಆಗಿದೆ.
ಎಲ್ಲ
ಸುಮಾರು ಮಲ್ಟಿಪ್ಲೆಕ್ಸು ಸುಮಾರು ಮಲ್ಟಿಪ್ಲೆಕ್ಸು ಕ್ಲೋಸಿಂಗ್ ಪರಿಸ್ಥಿತಿಗೆ ಬಂದಿದ್ದಾವೆ.
ಯಾಕೆ ಮುಚ್ಚಿದ್ರ? ಆಲ್ರೆಡಿ ಪಿ ವಿ ಅವರ ಪಿ we are ಅವರೇ
ಹಾ ಆಮೇಲೆ ಈಗ ಪರಿಸ್ಥಿತಿ ಹೆಂಗಿದೆ, ಡೈಲಿ ಫೋರ್ ಶೋಸ್ ನಡೀತಾ ಇತ್ತು ಮೊದಲೆಲ್ಲ. ಇವತ್ತು ಸೊ ಮಾರ್ನಿಂಗ್ ಶೋ ಎರಡು ಪಿಕ್ಚರ್ ಇರುತ್ತೆ, ಮತ್ತೆ ನಾಲ್ಕು ಗಂಟೆ ಶೋ ಬಂದ್ರೆ ಬೇರೆ ಪಿಕ್ಚರ್ ಆಗುತ್ತೆ. ಈಗ ನೋಡಿ ಸಲಾರ್ ಇದೆ, ಮ್ಯಾಕ್ಸಿಮಮ್ ತ್ರೀ ಡೇಸ್ ಓಡುತ್ತೆ ಅಷ್ಟೇ Salaar. Four shows one week one week ಓಡುತ್ತೆ, ತ್ರೀ ಡೇಸ್ ಹೌಸ್ಫುಲ್ ಹೋಗುತ್ತೆ ಅಷ್ಟೇ.
one week one week ಅಂದರೆ ಒನ್ ವೀಕ್ ಹೌಸ್ಫುಲ್ಲಲ್ಲಿ ಓಡುತ್ತೆ.
ಯಾವುದೇ ಪಿಕ್ಚರ್ ಆದ್ರೂ ಇವತ್ತು ಎಷ್ಟೇ ದೊಡ್ಡ ಹೀರೋ ಪಿಕ್ಚರ್ ಆಗ್ಲಿ ತ್ರೀ ಡೇಸ್ ಹೌಸ್ಫುಲ್ ಹೋಗಿರುತ್ತೆ, ಆಮೇಲೆ ಕಲೆಕ್ಷನ್ ಡ್ರಾಪ್ ಆಗ್ತಾ ಇರುತ್ತೆ.
ಇದು ನನ್ನ ಮಗಂದು ಈಗ ಶೂಟಿಂಗ್ ನಡೀತಾ ಇದೆ ಅಪ್ಪು ಅಭಿಮಾನಿ ಅಂತೇಳಿ. ಸಿಕ್ಸ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ.
ನಡೀರಿ ಹಾಗೆ ಬಾಲ್ಕನಿಗೆ ಹೋಗೋಣ. ಅದೇ ಹೇಳಿದ್ನಲ್ಲ ಇವತ್ತಿನ ಪರಿಸ್ಥಿತಿ ಖಾಲಿ ಖಾಲಿ ಅಂತಂದ್ರೆ ಒಬ್ರು ಬರ್ತಾರೋ ಇಬ್ರು ಬರ್ತಾರೋ ಗೊತ್ತಿಲ್ಲ. ಬನ್ನಿ ಬಾಲ್ಕನಿಗೆ ಹೋಗೋಣ.
ಬನ್ನಿ ನರಸಿಂಹಲು, ನಿಮ್ ಥಿಯೇಟರ್ ನೀವೇ ತೋರಿಸ್ಬೇಕು.
ಹ್ಞೂ ಹ್ಞೂ ಬನ್ನಿ ಬನ್ನಿ ಬನ್ನಿ
ನಾನು ಎಷ್ಟೇ ಪ್ರೇಕ್ಷಕನಾಗ ಐವತ್ತು ಸತಿ ನಿಮ್ ಫ್ರೆಂಡ್ ಆಗಿ ಬಂದಿರ್, ನಿಮ್ ಥಿಯೇಟರ್ ನೀವೇ ತೋರಿಸ್ಬೇಕು.
ಬನ್ನಿ ಸರ್, ನೋಡಿ ಬನ್ನಿ. ವೀರೇಶ್ ಅವರು ಬರಲಿ.
ಬರ್ಲಿ, ಬರ್ತಾ ಇದ್ದಾರೆ ವೀರೇಶ್ ಅವರೇ.
ನಡಿ ನಡಿ ನಡಿ, ಸಾಕು ಬನ್ನಿ.
ಈಗ ನಾವೇನ್ ಕೆಳಗಡೆ ಸ್ಕ್ರೀನ್ ನಂಬರ್ ಒನ್ ವೈಷ್ಣವಿಗೆ ಹೋಗಿದ್ವಲ್ಲ, ಸ್ಕ್ರೀನ್ ನಂಬರ್ ಒನ್ ಹೆಸರು ವೈಷ್ಣವಿನೇನ್ರಿ?
ವೈಭವಿ.
ವೈಭವಿ. ನೋಡಿ, ನಮ್ಗೆ ಗೊತ್ತಿಲ್ಲ, ಸುಮ್ನೆ ಬರ್ತೀವಿ ವೈಷ್ಣವಿ ವೈಭವಿ ಅನ್ಬಿಟ್ಟು ಪಿಕ್ಚರ್.
ಪಿಕ್ಚರ್ ನೋಡ್ಕೊಂಡು ಹೋಗ್ತೀವಿ ಅಷ್ಟೇ, ಬಿಟ್ಟು ಫ್ರೀ ಫ್ರೀ ನೋಡ್ಕೊಂಡು ಹೋಗೋದು ಥಿಯೇಟ್ರಲ್ಲಿ.
ಹಾಂ,
ಹೌದು ನೋಡಿ, ಬಾಲ್ಕನಿಗೆ ಬಂದಿದ್ದೀವಿ. ಇಲ್ಲಿ ಯಾವ ಪ್ರಾಜೆಕ್ಟ್ ಹಾಕಿದ್ದೀರಾ?
ಇದೆಲ್ಲ ಫೋರ್ ಕೆನೆ.
ಅಲ್ಲ, ಫೋರ್ ಕೆ ಯಾವ್ದು? ಯು ಎಫ್ ಇದೆ, ಕ್ಯೂಬ್ ಇದೆಯಾ ಅಲ್ಲಿ?
ಕ್ಯೂಬ್, ಎರಡೂ ಕ್ಯೂಬ್.
ಕ್ಯೂಬ್. ಹ್ಮ್ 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 ಬಹಳ ಚೆನ್ನಾಗಂತೂ ರಿನೋವೇಷನ್ ಮಾಡಿದ್ದೀರಾ. ಪ್ರೇಕ್ಷಕರು ಬರ್ತಾ ಇಲ್ಲ, ಪ್ರೇಕ್ಷಕರ ಸಂಖ್ಯೆ ಜಾಸ್ತಿ ಆಗಬೇಕು. ಮನೆಯಲ್ಲಿ ಟಿವಿ ಮುಂದೆ ಕೂತ್ಕೊಂಡು ನಾಲ್ಕು ದಿನ ಒಂದು ಸಿನಿಮಾ ನೋಡುವಂತ ಒಂದು ಪರಿಪಾಠ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಸೈಮಲ್ಟೇನಿಯಸ್ ಅಂತೂ ಯಾರು ನೋಡಲ್ಲ, ಯಾವ್ದೋ ಫೋನ್ ಬರುತ್ತೆ, ಇನ್ಯಾರೋ ಏ ಒಗ್ಗರಣೆ ಆಯ್ತಾ, ಖಾರ ಜಾಸ್ತಿ ಆಯ್ತು, ಉಪ್ಪು ಜಾಸ್ತಿ ಆಯ್ತು ಅಂತ ಅಂದ್ಬಿಟ್ಟಿದೆಲ್ಲ. ಈ ರೀತಿ ಒಂದು ಕಲ್ಚರಲ್ ಸಿನಿಮಾ ನೋಡ್ತಾ ಇದ್ದಾರೆ. ನಾನೇ ಒಂದು ಸಿನಿಮಾ ನೋಡ್ಬೇಕಾದ್ರೆ ಮೂರು ದಿನ ನಾಲ್ಕು ದಿನ ಆಗುತ್ತೆ ಇನ್ಸ್ಟಾಲ್ಮೆಂಟ್ ಬೇಸಿಸ್ ಅಲ್ಲಿ.
ಈಗ ಏನೇನೋ ಇದೆಯಲ್ಲಪ್ಪ, ಇನ್ಸ್ಟಾಗ್ರಾಮ್ ಏನೋ ಎಲ್ಲ ಇದೆ, ಓ ಟಿ ಟಿ ಇದೆ, ಮೊಬೈಲಲ್ಲಿ ಇದೆ.
ಎಲ್ಲದರಲ್ಲೂ ಇದೆ, ಅದೇ ಮೊಬೈಲಲ್ಲಿ.
ಇದು ಸರಿ ಇಲ್ವಾ ಚೆಕ್ ಅಂತ ಚಾನಲ್ ಚೇಂಜ್ ಮಾಡ್ಕೋಬೋದು ಮನೇಲಿ ಕೂತ್ಕೊಂಡು.
ಆದ್ರೆ ಥಿಯೇಟ್ರಿಗೆ ಹೇಗೆ ಪ್ರೇಕ್ಷಕರು ಮತ್ತೆ ಆಗಿನ ಕಾಲಗಳಲ್ಲಿ ಬಂದು ಆ ವೈಭೀಕರಣ ಏನಿತ್ತಲ್ಲ, ಮೊದಲು ಜನ ಬಂದು ಫುಲ್ ಆಗಿ ಹೌಸ್ಫುಲ್ ಆಗಿ, ಆ ಇವತ್ತು ಆಗತ್ತೆ, ಇಲ್ಲ ಅಂತಿಲ್ಲ.
ಹಾಂ ಸುಬ್ಬು, ನಮ್ಮ ಥಿಯೇಟ್ರ್ ಮಾಡಿದಾಗ ಇದು ಏಕ ಕಬ್ಬನ್ದು ಇದಾಕಿದ್ವಿ, ಕ್ಯೂ ಲೈನ್ಸು,
ಹಾ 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 ಹಾ
ಕೆಲವೊಮ್ಮೆ ಅನ್ಸುತ್ತೆ ಈ ಸಿಗರೇಟ್
ಸರಪಳಿ
ಹಾ
ಸೇದೋದ್ರಿಂದ ಪರಿಣಾಮ ಏನಾಗಬಹುದು
ಇವೆಲ್ಲ ಇತ್ತು.
ಸಿನಿಮಾ ರಿಲೀಸ್ ಸ್ಟಾರ್ಟ್ ಆಯ್ತು, ಆಚೆ ಹೋಗೋಣ ನಾವು.
ಅಂತ. ಇದರ ಪರಿಣಾಮದಿಂದಾಗಿ ಸ್ಟ್ರೋಕ್ ಆಗಿ ನಾನು ನನ್ನ ಪರಿವಾರಕ್ಕೆ ಹೊರೆಯಾಗಬಹುದೇ? ಲಂಗ್ ಕ್ಯಾನ್ಸರ್ ಆಗಬಹುದೇ? ಸಿಗರೇಟ್ನಿಂದ ಬಾಯಿಯ ಕ್ಯಾನ್ಸರ್ ಆಗಬಹುದೇ? ಹೃದಯದ ರೋಗ ಅಥವಾ ಎಂಫಿಸಿಮಾ ಕಾಣಿಸಬಹುದೇ? ಮುಂದಿನ ಸಲ ಬೀಡಿ ಅಥವಾ ಸಿಗರೇಟ್ ತೆಗೆದುಕೊಳ್ಳುವಾಗ ನಿಮ್ಮಲ್ಲೇ ಕೇಳಿಕೊಳ್ಳಿ, ಈ ಸಿಗರೇಟ್ ಸೇದಿದ್ರೆ ಪರಿಣಾಮ ಏನಾಗಬಹುದು ಅಂತ. ಧೂಮ್ರಪಾನ ಹಿಂದೆ ಬಿಟ್ಟು ಬಿಡಿ. ಸಹಾಯಕ್ಕಾಗಿ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಎರಡು ಮೂರು ಐದು ಆರಕ್ಕೆ ಕರೆ ಮಾಡಿ ಹಾಗೂ ಸೊನ್ನೆ ಒಂದು ಒಂದು ಎರಡು ಎರಡು ಒಂಬತ್ತು ಸೊನ್ನೆ ಒಂದು ಏಳು ಸೊನ್ನೆ ಒಂದಕ್ಕೆ ಮಿಸ್ ಕಾಲ್ ಕೊಡಿ.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರ್ಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಒಳ್ಳೆಯ ಗಂಡ, ಎರಡು ಮುದ್ದಿನ ಮಕ್ಕಳು. ಆದ್ರೆ ತಂಬಾಕು ಎಲ್ಲವನ್ನೂ ಕೆಡಿಸ್ಬಿಡ್ತು. ಹೀಗೆ ಹರಡ್ತಿರುವ ಈ ಕ್ಯಾನ್ಸರ್ ನನ್ನ ಮುಖದಿಂದ ಕತ್ತರಿಸಿ ತೆಗಿಬೇಕಾಗಿದೆ. ಇನ್ನು ಯಾವುದೂ ಮೊದಲಿನ ತರ ಇರಕ್ಕಾಗಲ್ಲ. ತಂಬಾಕು ನನ್ನ ಬದುಕನ್ನು ಸರ್ವನಾಶ ಮಾಡಿದೆ.
ಬನ್ನಿ, ಹಾಗೆ ಪ್ರೊಜೆಕ್ಟ್ ರೂಮ್ಗೆ ಹೋಗ್ಬರೋಣ. ನರಸಿಂಹ ಅವರೇ, ನಿಮ್ಮ ಪ್ರೊಜೆಕ್ಟ್ ನೋಡಿ ತೋರಿಸಿ ಹೇಗಿದೆ ಅಂತ.
ಪ್ರೊಜೆಕ್ಟರ್ ರೂಮ್ಸು ಬೇಕಾ?
ಬಹಳ ಬಹಳ ಸುಂದರವಾಗಂತೂ ಇದೆ ಆ ನವೀಕರಣ, ಬಹಳ ಚೆನ್ನಾಗಿ ನವೀಕರಣ ಆಗಿದೆ.
ಹೈಟಲ್ಲಿದೆ.
ಇಲ್ಲಿದೆ ಬಾಸ್ ಇದು ಪ್ರಾಜೆಕ್ಟ್.
ಡಾಲ್ಬಿ. ಇದು ಎ ಸಿ ಇರ್ತದಲ್ಲ.
ಹ್ಮ್
ಯಾವ ಪ್ರೊಜೆಕ್ಟ್ರು ಏನಪ್ಪ, ಯಾವ್ದು ಪ್ರೊಜೆಕ್ಟ್ ಇದು?
ಹಾರ್ಡ್ ಡಿಸ್ಕ್ ಮುಖಾಂತರನೇ ಸಿನಿಮಾ ಡೌನ್ಲೋಡ್ ಆಗೋದು. ಸಿನಿಮಾ ಹಾರ್ಡ್ ಡಿಸ್ಕ್ ಮಾಮೂಲಿ ಇವಾಗ
ತಂದು ನಿಮ್ ಸರ್ವರ್ಗೆ ಹಾಕ್ಬಿಟ್ಟು ಹೋಗ್ತಾರಾ?
ಸರ್ವರ್ಗೆ ನಾವೇ ಹಾಕತ್ತೀವಿ. ಡೌನ್ಲೋಡ್ ನಮಗೆ ಕೊಟ್ಬಿಟ್ಟು ಹೋಗ್ತಾರೆ, ನಾವೇ ಡೌನ್ಲೋಡ್ ಮಾಡ್ಕೋತೀವಿ.
ಆರ್ಟಿಸ್ಟ್ ಹೋಗ್ಬೋದು ನಿಮಗೆ.
ಹಾರ್ಡ್ ಡಿಸ್ಕ್ ಅವರೇ ಕಳಿಸ್ತಾರೆ ಸರ್ ಹಾರ್ಡ್ ಡಿಸ್ಕ್.
ಹಾ,
ನಾವು ವೀಕ್ಲಿ ಒಂದ್ಸಲಿ ಡೌನ್ಲೋಡ್ ಮಾಡ್ಕೋತೀವಿ.
ಎಲ್ಲ ಹಾಕ್ತೀರಿ ಅದು?
Hard disk
ಹಾ,
hard disk connect ಮಾಡೋದು ಇದೆ.
ಹಾ
ಇದ್ರಲ್ಲಿ ಕನೆಕ್ಟ್ ಮಾಡಿ ಮತ್ತೆ ಮೂವಿ ಇಂಜೆಸ್ಟ್ ಮಾಡ್ಕೋತೀವಿ.
ಹಾ
ಮೂವಿನ ಇಂಜೆಸ್ಟ್ ಮಾಡ್ಕೋತೀವಿ.
ಹಾ ಹಾ
ಇಂಜೆಸ್ಟ್ ಮಾಡ್ಕೊಂಡು ಮತ್ತೆ ಅವರು ಮೇಲಲ್ಲಿ ನಮಗೆ ಕೆ ಡಿ ಎಂ ಕಳಿಸ್ತಾರೆ.
ಕೆ ಡಿ ಎಂ ಕಳಿಸ್ತಾರೆ.
ಕೆ ಡಿ ಎಂ ನ ಮತ್ತೆ ಇನ್ಸ್ಟಾಲ್ ಮಾಡ್ಕೊಂಡು ಮೂವಿ ಪ್ಲೇ ಬ್ಯಾಕ್ ಮಾಡ್ಕೋತೀವಿ.
ಹೆಂಗೆ ಇನ್ಸ್ಟಾಲ್ ಮಾಡೋದು?
ಮಾಮೂಲಿ ಸರ್, ಕಂಪ್ಯೂಟರ್ ಅಲ್ಲೇ ಎಲ್ಲ, ಸಿಸ್ಟಮ್ ಮೇಲೆ ಎಲ್ಲ.
ಸಿಸ್ಟಮ್ ಅಲ್ಲಿ ಹಾರ್ಡ್ ಡಿಸ್ಕ್ ಕನೆಕ್ಟ್ ಮಾಡ್ಕೊಳ್ತಾರೆ. ಅವ್ರು ಕೆ ಡಿ ಎಂ ಅಂತ ಒಂದು ಲಾಕ್ ಕಳಿಸ್ತಾರೆ.
ಹಾ,
ಯಾರು ಆ
ಅದನ್ನ ಇದಾಗ್ಬೇಕು.
ಅದರಲ್ಲೇ ಮಾಮೂಲಿ ಲ್ಯಾಪಲ್ಲಿ
ಏನಿದ್ದಾರೆ ಆ ಸರ್ವರ್ ಪ್ರೊವೈಡರ್ ಇದ್ದಾರೆ ಎರಡು company, U F O and Cube.
ಹಾ,
ಹಾ, ಇದು ಯು ಎಫ್ ಒನ, ಇದು ಕ್ಯೂಬಾ?
U F U F
ಇದು U F O,
ಇದು U F.
U F server
U F O cinemas ಅಂತ ಇನ್ನೊಂದು ಕಂಪ್ನಿ ಇದೆ. ಇವಾಗ ಕೆ ಸರ ಸರ ಇದೆ, ಮತ್ತೆ ಇನ್ಯಾವುದೋ ಒಂದು ಕಂಪನಿ ಬಂದಿದೆ.
ಎಲ್ಲ ಒಂದೇ ಆಗಿದೆ ಈಗ.
ಬಟ್ ಇವಾಗ ಕೆ ಸರ ಸರ ಪಿಕ್ಚರ್ ಬಂದ್ರೆ ಇಲ್ಲಿ ರನ್ ಆಗುತ್ತಾ?
ಎರಡೂ ಸರ್ವರ್ ಒಂದೇ ಮಾಡಿದ್ದಾರೆ.
ಈ ಯು ಎಫ್ ಕ್ಲಿಪ್ ಎಲ್ಲ ಒಂದಾಗೋಗ್ಬಿಟ್ಟಿದೆ ಈಗ.
ಈ ಒಂದಾಗಿದ್ದಲ್ಲ. ಕೆ ಸ ಕೆ ಸರ ಸರ ಬಂದ್ರೆ ಅದ್ ನಿಮ್ಮಲ್ಲಿ ಆ ಪಿಕ್ಚರ್ ಇಲ್ಲಿ ಬರಲ್ಲ.
ಅದಿಲ್ಲ. ಇಲ್ಲ, ಅದ್ರಲ್ಲಿ ಕಂಟೆಂಟ್ ಏನು ಸಿಕ್ಕಲ್ಲ ಜಾಸ್ತಿ ಎಲ್ಲ.
ಓಕೆ, ಒಳ್ಳೆ ಪ್ರಾಜೆಕ್ಟ್ ಇದು ಕ್ರಿಸ್ಟಿ.
ಹೌದೌದು.
ವೀರೇಶ್ ಅವರೇ, ಕ್ರಿಸ್ಟಿ ಕ್ರಿಸ್ಟಿ ಪ್ರಾಜೆಕ್ಟ್ ಬಹಳ ಒಳ್ಳೆ ಪ್ರಾಜೆಕ್ಟ್.
ಸ್ಟ್ಯಾಂಡ್ ಬೈ ಸರ್ ಅದು. ಬೈ ಚಾನ್ಸ್ ಅಲ್ಲಿ ಯೂಸ್ ಆಗಿಲ್ಲ ಅಂದ್ರೆ ಇಲ್ಲಿ ಯೂಸ್ ಮಾಡಬಹುದು. ಸ್ಟ್ಯಾಂಡ್ ಬೈ ಇದು.
Stand by system.
ಅಲ್ಲಿ ಕಂಪ್ಯೂಟರ್ ಏನಾದ್ರು ಕೈ ಕೊಟ್ರೆ ಇದ್ರಲ್ಲಿ ರನ್ ಮಾಡಬಹುದು.
ಓಕೆ,
ಎರಡನ್ನು, ಅದು ಇದು ಎರಡು ಸ್ಟ್ಯಾಂಡ್ ಬೈ ಇದು. Battery sir, U P S battery
ಅದು stand by U P S, online U P S.
U P S
ಒಂದು ಹಾಫ್ ಅನ್ ಅವರ್ ಇವತ್ತು.
ಸೊ ಎರಡು
ಹೌದು, ಇದು ಕ್ರಿಸ್ಟಿನ್, ಇದು ಕ್ರಿಸ್ಟಿನ್
ಇದು ಸ್ಕ್ರೀನ್ ಒನ್, ಸ್ಕ್ರೀನ್ ಟು. ಹೌದು, ಇದು ಸೇಮ್ ಅಷ್ಟೇ.
Same system.
ಹೌದು,
ಯಾವ ಪಿಕ್ಚರ್ ನಡೀತಾ ಇದೆ ಇಲ್ಲಿ? ಒನ್ನಲ್ಲಿ ಕೈವಾ.
ದೈವ.
ಕೆಲವು ಎರಡನೇ ವಾರ, ಹಾಗಾಗಿ ಜನ ಇಲ್ಲ.
ಹಾ.
ನರಸಿಂಹವ್ರೆ, ಈಗ ಬಹಳ ಸುಂದರವಾಗಿದೆ.
ಹ್ಮ್
ನಾನಂತೂ ನೋಡಿದೀನಿ, because being a industry person, technical person, ನನಗೆಲ್ಲ ಗೊತ್ತಿದೆ. ವೀರೇಶ್ ಅವರು ನೋಡಿದ್ದಾರೆ. ಕೆಲವು ಜನಗಳಿಗೆ ಹೇಗೆ ಆಪರೇಟ್ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಅದನ್ನ ತೋರಿಸ್ಬೇಕು ಅನ್ನೋ ಆಸೆ ವೀರೇಶ್ ಅವ್ರಿಗಿತ್ತು.
ಓಕೆ,
ಕರ್ಕೊಂಬಂದ್ವಿ. ನೀವು ನಮ್ಗೆ ಕೋಆಪರೇಟ್ ಮಾಡಿ ಎಲ್ಲ ತೋರಿಸಿದೀರಾ. ನಿಮ್ ಟೆಕ್ನಿಷಿಯನ್ ತೋರಿಸಿದ್ರು. ಬಹಳ ಚೆನ್ನಾಗಿದೆ. ನಿಮ್ ಸೌಂಡ್ ಸಿಸ್ಟಮ್ ಚೆನ್ನಾಗಿದೆ, ಪ್ರೊಜೆಕ್ಟ್ ಚೆನ್ನಾಗಿದೆ. ಯಾಕಂದ್ರೆ ಆ ಸುಮ್ಮನೆ ಬಂದು ಮಾತಾಡ್ತಾರೆ ಡಬ್ಬ ತರ ಇದೆ ಥಿಯೇಟ್ರು ಇನ್ನೊಂದು ಅಂತ. ಅದ್ರ ಕಷ್ಟ ಏನಿದೆ, ಮೇಂಟೈನ್ ಮಾಡೋದು ಏನಿದೆ ಅಂತ ಇಂಡಸ್ಟ್ರಿ ಪರ್ಸನ್ ಆಗಿ ನಿಮಗೂ ಗೊತ್ತಿರುತ್ತೆ, ನನಗೂ ಗೊತ್ತಿರುತ್ತೆ, ವೀರೇಶ್ ಅವ್ರಿಗೂ ಗೊತ್ತಿದೆ. ಈಗ ಮುಂದಕ್ಕೆ ನಿಮ್ದು ಈ ಕಾಂಪ್ಲೆಕ್ಸ್ ಅಲ್ಲಿ ಏನೇನಿದೆ ಅದನ್ನ ತೋರಿಸಿ ನಡೀರಿ. ಇನ್ನೇನೇನ್ ಮಾಡಿದೀರಾ ನೋಡೋಣ ಅಂತ ನಡೀರಿ.
ಖಂಡಿತ ಖಂಡಿತ ತೋರ್ಸೋಣ ಬನ್ನಿ.
Chitraloka.